ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ L D for Study YouTube channel. ಏನಪ್ಪಾ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಬಿ ಎಡ್ ಕೋರ್ಸ್ ಪ್ರವೇಶಕ್ಕಾಗಿ ಸರ್ಕಾರಿ ಕೋಟಾದ ಸೀಟ್ಗಳ ಹಂಚಿಕೆಯ ಎರಡನೇ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಯಾವಾಗಪ್ಪ ಅಂತಂದ್ರೆ ಜನವರಿ ಒಂದನೇ ತಾರೀಕು ಸೋಮವಾರ ಪ್ರಕಟಿಸಿದ್ದಾರೆ. ಎಲ್ಲಂದ್ರೆ ಆ, ಶಾಲಾ ಶಿಕ್ಷಣ ಇಲಾಖೆ ವೆಬ್ಸೈಟ್ ಅಲ್ಲಿ, ಅಂದ್ರೆ W W dot school education dot Karnataka dot government dot in ಎಂಬ ವೆಬ್ಸೈಟ್ನಲ್ಲಿ ಎರಡನೇ ಸೀಟ್ ಹಂಚಿಕೆಯ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಅದರ ಬಗ್ಗೆ ಮತ್ತೆ ಅದರಲ್ಲಿ ಬಂದಂಥ ಅಭ್ಯರ್ಥಿಗಳು ನೆಕ್ಸ್ಟ್ ಏನು ಮಾಡ್ಬೇಕು ಅನ್ನೋದನ್ನು ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಸ್ಟಾರ್ ಮಾರ್ಕ್ ಬಂದಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ಏನು ಮಾಡ್ಬೇಕು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಟಿನ್ಯೂ ಆಗಿ ನೋಡಿ. ವೀಕ್ಷಕರೇ, ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಮೇಲೆ ಕಾಣ್ತಿರೋ ಬೆಲ್ ಐಕನ್ ಸಹ ಕ್ಲಿಕ್ ಮಾಡಿ. ವೀಕ್ಷಕರೇ, ನಾನು ಮೊದಲಿಗೆ ಏನು ತಿಳಿಸ್ತೇನಪ್ಪ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೊದಲೇ ಸೀಟ್ ಹಂಚಿಕೆ ಪಟ್ಟಿಯನ್ನು ರಿಲೀಸ್ ಮಾಡಿದ್ರು. ಅದರಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿವೆ, ಅಂದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗಿವೆ, ಕೆಲವು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಬಂದಿದೆ. ಸ್ಟಾರ್ ಮಾರ್ಕ್ ಬಂದಂತ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದೇ ಆರನೇ ತಾರೀಕು ಅಂದ್ರೆ ಆರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊದಲನೇ ಮ್ಯಾಟ್ರಿಕ್ಸ್ ಪ್ರಕಟಣೆ ಆಗುತ್ತಾ. ಅಂದ್ರೆ ಮ್ಯಾಟ್ರಿಕ್ಸ್ ಪ್ರಕಟಣೆ ಅಂತಂದ್ರೆ ಅದರಲ್ಲಿ ಯಾವ್ಯಾವ ಕಾಲೇಜ್ಗಳಲ್ಲಿ ಎಷ್ಟೆಷ್ಟು ಸೀಟ್ ಉಳಿಕೆ ಆಗಿವೆ ಅನ್ನೋದನ್ನ ತಿಳಿಸ್ಕೊಡ್ತಾರ. ಅವಾಗ ನೀವೇನ ನೋಡಿಕೊಂಡು ನೀವು ಏಳು ಮತ್ತು ಎಂಟು, ಅಂದ್ರೆ ಏಳು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಂಟು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಗೆ ಆಪ್ಷನಲ್ ಎಂಟ್ರಿ ಅನ್ನೋ ಅವಕಾಶ ಕೊಡ್ತಾರ. ಅವಾಗ ನೀವು ಆಪ್ಷನ್ ಎಂಟ್ರಿ ಮೂಲಕ ನಿಮಗೆ ಬೇಕಾದ ಸ್ಥಳಗಳನ್ನ ಆ, ನೀವು ಹಾಕ್ಬೇಕು. ಹಾಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಒಂದು ಐದು ಆರು ಏಳು ಹಿಂಗೆ ಹಾಕಿದ್ರೆ ಆಗಲ್ಲ, ನೀವು ಜಾಸ್ತಿ ಹಾಕ್ರಿ. ಆದಷ್ಟು ಸೀಟ್ ಜಾಸ್ತಿ ಹಾಕಿದ್ರೆ ನಿಮ್ಗೆ ಒಂದು ಗೌರ್ಮೆಂಟ್ ಸೀಟ್ ಸಿಗುತ್ತೆ ಅನ್ನೋದನ್ನ ಮಾಹಿತಿಯನ್ನ ಇಲ್ಲಿ ಕೊಡ್ತೀನಿ. ನೆಕ್ಸ್ಟ್ ವೀಕ್ಷಕರೇ, ನಂತರದಾಗಿ ನಾನು ನಿಮ್ಗೆ ಏನ್ ತಿಳಿಸ್ತೀನಪ್ಪ ಅಂತಂದ್ರೆ ನಿಮಗೆ ಮೊದಲನೇ ವೆರಿಫಿಕೇಶನ್ ಲಿಸ್ಟ್ ಬಿಟ್ಟಿದ್ರು. ಅದರಲ್ಲಿ ವೆರಿಫಿಕೇಶನ್ ಲಿಸ್ಟ್ ಅಲ್ಲಿ ಕೆಲವೊಂದು ವಿದ್ಯಾರ್ಥಿಗಳದ್ದು ನೇಮ್ ಬಂದಿಲ್ಲ ಅಂತ ವಿದ್ಯಾರ್ಥಿಗಳು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಡೌಟ್ ಆಗಿತ್ತು. ಅಂತ ವಿದ್ಯಾರ್ಥಿಗಳಿಗೆ ಒಂದು ಸಿಹಿಯಾದ ವಿಚಾರನ ಕೊಟ್ಟಿದೆ ಶಾಲಾ ಶಿಕ್ಷಣ ಇಲಾಖೆ. ಅದು ಏನಪ್ಪಾ ಅಂದ್ರೆ ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿ ಪ್ರಕಟಣೆ ಆಗಿದೆ. ಯಾವಾಗಪ್ಪ ಅಂದ್ರೆ ಜನವರಿ ಒಂದನೇ ತಾರೀಕಿಗೆ ಎರಡನೇ ಪರಿಶೀಲನಾ ಪಟ್ಟಿ ಪ್ರಕಟಣೆ ಆಗಿದೆ. ಆ, ಮೊದಲಿಗೆ ನಾವು ಪರಿಶೀಲನಾ ಪಟ್ಟಿ ನೋಡ್ಬಿಡೋಣ, ಏನಪ್ಪಾ ಏನೇನಿದೆ ಅನ್ನೋದನ್ನ. Second verification list of the candidates for admission to two years B Ed course for the year twenty twenty three ಅಂತಿದೆ. ಅದರ ಕೆಳಗೆ ನೋಡ್ಬೋದು ನೀವು, ನೋಡಲ್ ಸೆಂಟರ್ ಕೊಟ್ಟಿದ್ದಾರೆ, ನೋಡಲ್ ಸೆಂಟರ್ ಕೋಡ್ ಕೊಟ್ಟಿದ್ದಾರೆ, ಆಮೇಲೆ ನೋಡಲ್ ಸೆಂಟರ್ ಯಾವ್ದಂತ ಅನ್ನೋದನ್ನು ಕೊಟ್ಟಿದ್ದಾರೆ. ಅದರ ಕೆಳಗೆ ನೋಡ್ಬೋದು ನೀವು, ಏನಂತ ಇದೆ ಅಂದ್ರೆ ಸೀರಿಯಲ್ ನಂಬರ್ ಇದೆ, ರಿಜಿಸ್ಟರ್ ನಂಬರ್ ಇದೆ, ನೇಮ್ ಆಫ್ the candidate ಅಂತಿದೆ, ಆಮೇಲೆ ಜೆಂಡರ್ ಅಂತಿದೆ, ಕಾಂಬೋ ಇನ್ ಬಿ ಎಡ್ ಅಂತಿದೆ, ಆಮೇಲೆ ಟೋಟಲ್ ಪರ್ಸೆಂಟೇಜ್ ಇಲ್ಲಿ ಕೊಟ್ಟಿದ್ದಾರೆ. ಈ ಲಿಸ್ಟ್ ಅಲ್ಲಿ ಹೆಸರು ಬಂದಂತ ವಿದ್ಯಾರ್ಥಿಗಳು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ಕೊ- ಹೇಳ್ತೀನಿ ನೋಡ್ರಿ ಇಲ್ಲಿ. ಅಂದ್ರೆ ಇದೇ ತಿಂಗಳು ಅಂದ್ರೆ ಎರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಆರು ಒಂದು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ನೀವು ನೋಡಲ್ ಕೇಂದ್ರಗಳಿಗೆ ಮೂಲ ದಾಖಲಾತಿಯೊಂದಿಗೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗ್ಬೇಕು. ಅಂದ್ರೆ ಯಾವಾಗ ಆರನೇ ತಾರೀಕು ಒಳಗ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಹೋಗ್ಬೇಕು ಅನ್ನೋ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದು ಒರಿಜಿನಲ್ ಡಾಕ್ಯುಮೆಂಟ್ ಸಮೇತ ಹೋಗಿ ಅನ್ನೋದನ್ನ ಸಹ ಹೇಳಿದ್ದಾರೆ. ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೀವು ಅಫಿಷಿಯಲ್ ವೆಬ್ಸೈಟ್ ಕೊಟ್ಟಿದ್ದಾರೆ, W W dot school education dot Karnataka dot government dot in ಅನ್ನು ಸಂಪರ್ಕಿಸಿ ಅಂತ ಸಹ ಹೇಳಿದ್ದಾರೆ. ಅಥವಾ C T E DIET nodal ಕೇಂದ್ರಗಳನ್ನು ಸಂಪರ್ಕಿಸುವುದು ಅಂತ ಹೇಳಿದ್ದಾರೆ.
ಇದು ಸಂಪೂರ್ಣ ಈ ವಿಡಿಯೋದ ಮಾಹಿತಿ ಆಗಿರ್ತೈತಿ. ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಇದೇ ರೀತಿಯಾಗಿ ಹೊಸ ಹೊಸ ಮಾಹಿತಿಗಳನ್ನ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಿದ್ವಿ. ನಿಮ್ಮ ನೋಟಿಫಿಕೇಶನ್ ಮೂಲಕ ತಲುಪಬೇಕಂದ್ರೆ ನೀವು ಮೇಲೆ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.